ನೋಡ್ರಿ, ಇದು ನೋಡಿದ್ರೆ ಎದೆ ಹೊಡಿಯಂಗೆ ಅನಿಸ್ಲತ್ತದ. ಆದ್ರೆ ನಾವು ರೈತರ ಮಕ್ಳು ಏನು ಇದೇನು ದೊಡ್ಡಗದಲ್ಲ ನಮ್ಗೆ ಕೊಯ್ದ್ರ. ನೋಡ್ರಿ, ಕೊಯ್ತೀವತ್ತ. ಹಾಯ್ ಎಲ್ಲ ನಮಸ್ತೆ. ಏನಪ್ಪ ವಿಶೇಷ ಅಂದ್ರೆ, ಈ ಕಬ್ಬಿ ನೀರು ತಿರುಗ್ಲಾತ್ನಿ. ಕಬ್ಬಿ ನೀರು ತಿರುಗಿಟ್ಟು ಸ್ವಲ್ಪ ಕಸ ಅದ ವಡ್ಡಿಗೆಲ್ಲ ಪೂರಾ ಇದು ಪಾರ ಕಾಣ್ತಾ ಕಾಣ್ಬೋದು. ಇದು ಎಲ್ಲ ಕಸ ಕೊಯ್ಬೇಕು ಇವತ್ತ. ಯಾಕಂದ್ರೆ ತಿರ್ಗಾಡಕ್ಕೆಲ್ಲ ನಮಗೆ ಸ್ವಲ್ಪ ಹುಳ ಹುಪ್ಟಿ ಏನಾರ ಇರಲಿ ಮಾಡಲಿ, ಹಂಗಾಗಿ ಸ್ವಲ್ಪ ಒಟ್ಟು ಕೊಯ್ಬೇಕಂತೇಳಿ ನಿರ್ಧಾರ ಮಾಡೀನಿ ಇವತ್ತು. ಕೊಯ್ತೀನಿ ಏನು ಮಾಡ್ತೀನಿ ಗೊತ್ತಿಲ್ಲ, ನೋಡೋಣ ಏನಾಯ್ತು. ನೋಡ್ರಿ ವಿಡಿಯೋ ಪೂರ. ನೋಡ್ರಿ, ಇದು ನೋಡಿದ್ರೆ ಎದೆ ಹೊಡಿಯಂಗೆ ಅನಿಸ್ಲತ್ತದ. ಆದ್ರೆ ನಾವು ರೈತರ ಮಕ್ಳು ಏನು ಇದೇನು ದೊಡ್ಡಗದಲ್ಲ ನಮ್ಗೆ ಕೊಯ್ದ್ರ. ನೋಡ್ರಿ, ಕೊಯ್ತೀವತ್ತ. ಕಂಪ್ಲೀಟ್ ಇವತ್ತು ಮುಗಿಸಿದ್ರೆ ಅದೇನು ಇದು ಕೊಯ್ಯೋದು ಒಡ್ಡು ಮೇ ಎಲ್ಲ ಇದು ಕಸ ಐತೆ ಅಂತ ಹೇಳಿದ್ವಿ, ಅದೆಲ್ಲ ಕೊಯ್ದಿತ್ತು. ಇವತ್ತು ಮುಗಿಸಿದೆ. ಮೊದಲೇ ಅನ್ಬಾರ್ದು ಅಂದೀವಿ ಅಂದ್ಮ್ಯಾಕ ಬಿಡ್ಬಾರ್ದು, ಹಂಗೆ ನಮ್ಮದು ಗತಿ, ಹಂಗೆ ನಮ್ಮದು. ನೋಡ್ರಿ, ತೋರಿಸ್ತೀನಿ. ಅಲ್ಲಿಂದ ಪೂರಾ ಏನು ಒಡ್ಡದ ಒಡ್ಡ ಪೂರಾ ಕಂಡಾಪಟ್ಟಿ ಕಸ ಐತದು ನೋಡ್ರಿಲ್ಲ ಆಲ್ರೆಡಿ. ಅಷ್ಟು ಇವತ್ತು ಕಂಪ್ಲೀಟ್ ಆಯ್ತದ ಒಡ್ಡು ಕೊಯ್ಯೋದು. ಯಾಕಪ್ಪ ಅಂದ್ರೆ ಇದು ಕಸ ಎಲ್ಲ ಭಾಳ ಆತಲ್ಲ, ಕೊಯ್ಬೇಕು ಅನ್ಕೊಂಡಿದ್ವಿ, ಕೊಯ್ಯಬೇಕದು ಏನೇ ಕಂಡೀಷನ್. ನಮ್ದು ಹಂಗೆ ಇರ್ತದೆ ದಗದ ಕೆಲಸನೇ ಹಂಗೆ ನಮ್ಮದು. ನೋಡಿರಿ, ಅಲ್ಲಿದ ಕಬ್ಬು ನೋಡ್ರಿ, ಇನ್ನೂ ಒಂದು ತಿಂಗಳು ಕಟಿಂಗ್ ಆಡ್ರ ತಯಾರ. ಅದಕ್ಕೆ ನೀರಿನ ನಡ್ದ, ನೀರು ಚಲೋ ಅದ. ಇದು ಕೌಲಿ ಮಾಡೋದು ಒಂದು ಜರ ಅದ, ಅದೊಂದು ಜರ ಎಲ್ಲ ಹೈರಾಣ ದಗದ, ಅದೊಂದು ಜರ ಮಾಡ್ಕೋಬೇಕು. ಹಿಂಗೆ ಸಪೋರ್ಟ್ ಮಾಡಿರಿ ರೈತರಿಗೆ. ಜೈ ರೈತ.